ಅಕ್ಷಯ ತದಿಗೆ ದಿನವೇ ಬಸವ ಜಯಂತಿ ಆಚರಣೆ ಏಕೆ? ಶಾಸನಗಳು ಹೇಳೋದೇನು? ಈ ಬಸವ ಜಯಂತಿಯಂದು ಭಕ್ತಿ ಭಂಡಾರಿ ಬಸವಣ್ಣನವರಿಗೆ ನಮಿಸಿ, ನಮ್ಮೆಲ್ಲರಿಗೂ ಬಸವ ಜಯಂತಿ ಅಂದ್ರೆ ಗೊತ್ತು, ಆದರೆ ಯಾರಾದರೂ ಈ ಜಯಂತಿ ಎಂದ್ರೇನು, ಇದನ್ನೇಕೆ ಅಕ್ಷಯ ತದಿಗೆ ದಿನವೇ ಏಕೆ ಆಚರಿಸಬೇಕು ಅಂದರೆ ನಮ್ಮಲ್ಲಿ ಉತ್ತರವಿಲ್ಲ. ಆ ಉತ್ತರವನ್ನು ಇಲ್ಲಿ ತಿಳಿಯೋಣ ಬನ್ನಿ. ಭಕ್ತಿ ಭಂಡಾರಿ ಬಸವಣ್ಣನವರು ಹುಟ್ಟಿದ್ದು ನಿಜವಾಗಿಯೂ ಅಕ್ಷಯ ತದಿಗೆಯೆಂದೆಯೇ? ಅದಕ್ಕೆ ಯಾವುದಾದರೂ ಶಾಸನಗಳ ಸಾಹಿತ್ಯ ಕೃತಿಗಳಲ್ಲಿ ಆಧಾರವಿದೆಯೇ? ಶಾಸನಗಳಲ್ಲಿ ಬಸವಣ್ಣ ಬಸವಣ್ಣನವರು ನಮ್ಮ ನಾಡಿನ, ನಮ್ಮ ಸಮಾಜದ ಮೇಲೆ ಮಾಡಿದ ಪ್ರಭಾವಕ್ಕೆ ಹೋಲಿಸಿದರೆ ಅವರ ಬಗೆಗೆ ಸಿಕ್ಕ ಶಾಸನಗಳು ಕಮ್ಮಿಯೇ ಎನ್ನಬೇಕು. ಸ್ಥಾವರಕ್ಕಿಳಿವುಂಟು, ಜಂಗಮಕ್ಕಳಿವಿಲ್ಲ ಎಂದ ಶರಣರು ತಮ್ಮ ಬಗೆಗೆ ಸ್ಥಾವರವಾದ ಕಲ್ಲುಗಳ ಮೇಲೆ ಶಾಸನಗಳನ್ನು ಬರೆಸುವುದು ಬಿಡಿ, ಉಳಿದವರು ಬರೆಯಲು ಬಿಟ್ಟಿರಲಿಲ್ಲ ಅನಿಸುತ್ತೆ. ಹೀಗಾಗಿಯೇ ಕರ್ನಾಟಕದ ಶಾಸನಶಾಸ್ತ್ರಜ್ಞರ ಮೊದಲ ಪೀಳಿಗೆಯವರಾದ ಡಾ. Fleet, no epigraphic mention of Basava and Channabasava has been obtained, which is peculiar if they really held a high office that is allotted to them by tradition ಎಂದು ಶರಣರು ಐತಿಹಾಸಿಕ ವ್ಯಕ್ತಿಯಲ್ಲ, ಪುರಾಣ ಪುರುಷರೇ ಎಂದು ಸಂದೇಹಿಸಿದ್ದರು. ನಂತರ ಶ್ರೀ ನಾ ಶ್ರೀ ರಾಜಪುರೋಹಿತರು ಕಂಡುಹಿಡಿದ ಅರ್ಜುನವಾಡದ ಶಾಸನ ತಜ್ಞರ ಸಂಶಯ ನಿವಾರಿಸಿದರು. ಅಣ್ಣನವರು ಐಕ್ಯವಾಗಿ ಹಲವಾರು ವರ್ಷಗಳ ನಂತರ ಕ್ರೀಶ ಒಂದು ಸಾವಿರ ಇನ್ನೂರ ಅರವತ್ತರಲ್ಲಿ ಬರೆಯಲ್ಪಟ್ಟ ಶಾಸನ ಅವರ ಹುಟ್ಟು ಸಮಯದ ಬಗ್ಗೆ ಏನು ಹೇಳುವುದಿಲ್ಲ. ಡಾ. ಕಲಬುರ್ಗಿಯವರ ಶಾಸನಗಳಲ್ಲಿ ಶಿವಶರಣರು ಪುಸ್ತಕ ಬಸವಣ್ಣವರ ಉಲ್ಲೇಖವಿರುವ ಹದಿಮೂರು ಶಾಸನಗಳನ್ನು ಪಟ್ಟಿ ಮಾಡುತ್ತದೆಯಾದರೂ ಅವು ಯಾವುವೂ ಅವರ ಹುಟ್ಟು ಸಮಯದ ಬಗ್ಗೆ ಹೇಳುವುದಿಲ್ಲ. ಮುಖ್ಯವಾಗಿ ದಾನ, ಶೌರ್ಯ, ವೀರಮರಣ ಇತ್ಯಾದಿಗಳೇ ಶಾಸನದ ವಸ್ತುಗಳಾಗಿರುವಾಗ ಅವುಗಳಲ್ಲಿ ಬಸವಣ್ಣನವರ ಜನ್ಮಕಾಲವನ್ನು ಹುಡುಕುವುದು ಫಲದಾಯಕವಲ್ಲ ಎನಿಸುತ್ತದೆ. ಅರ್ಜುನವಾಡದ ಶಾಸನ ವಿಕಿಪೀಡಿಯಾದಿಂದ. ಪುರಾತನ ಸಾಹಿತ್ಯದಲ್ಲಿ ಬಸವಣ್ಣನವರ ಬಗೆಗೆ ಹಲವಾರು ಸಾಹಿತ್ಯ ಕೃತಿಗಳು ರಚನೆಗೊಂಡಿವೆ. ಹರಿಹರನ ಬಸವರಾಜದೇವರ ರಗಳೆ ಬಹುಶಃ ಬಸವಣ್ಣನವರ ಬಗೆಗಿನ ಕೃತಿಗಳಲ್ಲಿ ಅತಿ ಹಳೆಯದು. ಹರಿಹರ ಕವಿ ಬಸವಣ್ಣನವರ ಕಾಲಕ್ಕೆ ಅತಿ ಹತ್ತಿರವಾದ ಕವಿ. ಆತ ಬಸವಾವತಾರವಾದ ಬಗ್ಗೆ ಶಿವನ ಶಿಶುವಲ್ಲಿ ಸುಮೂರ್ತವೇ ಗಂಡುರೂಪಾದ ತೆರೆನಾಗಿ ಎಂದು ಹೇಳಿ ನಿರ್ದಿಷ್ಟ ಕಾಲವನ್ನು ಹೇಳದೆ ಮುಂದುವರಿಯುತ್ತಾನೆ. ನಂತರದ ಪಾಲ್ಕುರಿಕೆ ಸೋಮನಾಥ ತೆಲುಗಿನಲ್ಲಿ ಬರೆದ ಬಸವ ಪುರಾಣವು ಬಹು ಜನಪ್ರಿಯ ಬಸವ ಚರಿತೆ. ಅದನ್ನು ಭೀಮಕವಿ ಕನ್ನಡಕ್ಕೆ ಬಸವ ಪುರಾಣ ಎಂದು ಅನುವಾದಿಸಿದ್ದಾನೆ. ಭೀಮಕವಿಯು ಬಸವ ಜನ್ಮವು ಅರ್ಧೋದಯ ಮುಹೂರ್ತದಲ್ಲಿ ಆಯಿತು ಎಂದು ಹೇಳಿದ್ದಾನೆ. ಅರ್ಧೋದಯ ಅಂದರೆ ಮಾಘಮಾಸದ ಅಮಾವಾಸ್ಯೆಯ ದಿನ, ಅದು ರವಿವಾರವಿದ್ದು ಆ ದಿನ ಸೂರ್ಯೋದಯ ಕಾಲಕ್ಕೆ ವ್ಯತಿಪಾತಯೋಗ ಶ್ರವಣ ನಕ್ಷತ್ರ ಇರುವ ದಿನವಂತೆ. ಈ ಬರಹದಲ್ಲಿ ಅಂತಹ ದಿನ ಹನ್ನೆರಡನೇ ಶತಮಾನದಲ್ಲಿ ಯಾವತ್ತು ಬಂದಿತ್ತು ಎಂಬ ಚರ್ಚೆಗೆ ಹೋಗದೆ ಸೋಮನಾಥ ಭೀಮಕವಿಯ ಪ್ರಕಾರ ಬಸವೋದ್ಭವವಾದದ್ದು ಅಕ್ಷಯ ತದಿಗೆಯ ದಿನವಂತೂ ಅಲ್ಲ ಎಂದು ನಿರ್ಣಯಿಸಿ ಮುಂದುವರಿಯೋಣ. ಅದರ ಮುಂದಿನ ಹದಿನೈದನೇ ಶತಮಾನದ ಚಾಮರಸ ತನ್ನ ಪ್ರಭುಲಿಂಗ ಲೀಲೆಯಲ್ಲಿ ಬಸವಣ್ಣನವರ ಜನನೋತ್ಸವದ ಉಲ್ಲೇಖ ಮಾಡುತ್ತಾನಾದರೂ ಗುರುಶಿಷ್ಯ ಸಂಘ ನಿರಾಕುಳಕ್ಕೆ ಸುಜ್ಞಾನ ಉದಯಿಸುವಂತೆ ಜನನವಾಯಿತು ಎಂದು ಹೇಳಿ ಕಾಲದ ಬಗ್ಗೆ ಏನನ್ನೂ ಹೇಳುವುದಿಲ್ಲ. ಅವನ ಸಮಕಾಲೀನನಾದ ಲಕ್ಕಣ್ಣ ದಂಡೇಶ ಶಿವತತ್ವ ಚಿಂತಾಮಣಿ ಎಯಲ್ಲಿ ಸಿದ್ಧಾರ್ಥಿ ಸಂವತ್ಸರದ ಕಾರ್ತಿಕ್ ಶುದ್ಧ ಪೌರ್ಣಮಿಯ ಸೋಮವಾರದ ಮಧ್ಯರಾತ್ರಿಯ ಕೃತಿಕಾ ಶಿವಯೋಗದ ವೃಷಭಲಗ್ನದಲ್ಲಿ ಬಸವೋದಯವಾಯಿತು ಎಂದಿದೆ.
ಕ್ರಿಶ್ಚ ಒಂದೂವರೆ ಸಾವಿರರಲ್ಲಿ ಸಿಂಗಿರಾಜ ಬರೆದ ಸಿಂಗಿರಾಜ ಪುರಾಣದ ಪ್ರಕಾರ ಬಸವಾಗಮನವಾದದ್ದು ಶುಚಿರ್ಮಾಸದ ಶುದ್ಧ ಚತುರ್ದಶಿಯ ಸೋಮವಾರ. ಒಟ್ಟಿನಲ್ಲಿ ಹನ್ನೆರಡನೇ ಶತಮಾನದಿಂದ ಹದಿನೈದನೇ ಶತಮಾನದವರೆಗೆ ಬಂದ ಹಲವಾರು ಸಾಹಿತ್ಯ ಕೃತಿಗಳಲ್ಲಿ ಬಸವ ಹುಟ್ಟಿದ ದಿನ ಅಕ್ಷಯ ತದಿಗೆ ಎಂಬ ಬಗ್ಗೆ ಒಮ್ಮತ ಹೊಂದಿಲ್ಲ. ಆಧುನಿಕ ಯುಗದಲ್ಲಿ ಬಸವ ಜಯಂತಿ ಆಚರಣೆ. ಹಾಗಾದರೆ ಇಂದು ನಾವು ಅಕ್ಷಯ ತದಿಗೆಯೆಂದು ಬಸವ ಜಯಂತಿಯನ್ನು ಆಚರಿಸುತ್ತಿರುವ ಸಂಪ್ರದಾಯವನ್ನು ಶುರು ಮಾಡಿದ್ದು ಯಾರು ಎನ್ನುವುದನ್ನು ನೆನಪು ಮಾಡಿಕೊಳ್ಳುವುದು ಈ ವಿಡಿಯೋದ ಮುಖ್ಯ ಉದ್ದೇಶ. ಕರ್ನಾಟಕದ ಗಾಂಧಿ ಎಂದು ಪ್ರಸಿದ್ಧರಾದ ಶ್ರೀ ಹರ್ಡೇಕರ ಮಂಜಪ್ಪನವರೇ ಒಂದು ಸಾವಿರ ಒಂಬೈನೂರ ಹದಿಮೂರರಲ್ಲಿ ಸಾರ್ವಜನಿಕವಾಗಿ ಬಸವ ಜಯಂತಿಯ ಆಚರಣೆ ಶುರು ಮಾಡಿದ ಮಹಾಪುರುಷ. ವೀರಶೈವ ಲಿಂಗಾಯತ ಸಮಾಜದ ಜಾಗೃತಿ ಸಂಘಟನೆಗಾಗಿ ಬಸವ ಜಯಂತಿಯನ್ನು ಆಚರಿಸುವುದು ಅವಶ್ಯಕವೆಂದು ಆಗಿನ ಸಮಾಜದ ಹಿರಿಯರು ಬಗೆದಿದ್ದರು. ಆದರೆ ಯಾವ ದಿನದಂದು ಆಚರಿಸಬೇಕೆಂದು ನಿರ್ವಿವಾದವಾಗಿ ನಿರ್ಧಾರ ಮಾಡುವುದು ಶಕ್ಯವಿರಲಿಲ್ಲವಾದದ್ದರಿಂದ ಶ್ರೀ ಮಂಜಪ್ಪನವರು ಮುರುಘಾಮಠದ ಪೂಜ್ಯ ಶ್ರೀ ಮೃತ್ಯುಂಜಯ ಸ್ವಾಮಿಗಳ ಮಾರ್ಗದರ್ಶನದಲ್ಲಿ ಅಕ್ಷಯ ತದಿಗೆಯೆಂದು ಬಸವಜಯಂತಿಯನ್ನು ಆಚರಿಸಬೇಕೆಂದು ನಿರ್ಧರಿಸಿ ದಾವಣಗೆರೆಯಲ್ಲಿ ಒಂದು ಸಾವಿರ ಒಂಬೈನೂರ ಹದಿಮೂರರಲ್ಲಿ ಮೊದಲ ಬಸವ ಜಯಂತಿಯ ಸಾರ್ವಜನಿಕ ಆಚರಣೆ ಮಾಡಿದರು. ಅದಾದ ಮೇಲೆ ಪ್ರತಿ ವರ್ಷ ಅದೇ ದಿನದಂದು ಬಸವ ಜಯಂತಿಯನ್ನು ಆಚರಿಸುವ ಪರಂಪರೆ ನಡೆದುಕೊಂಡು ಬಂದಿದೆ. ಹದಿನೆಂಟನೇ ಏಪ್ರಿಲ್ ಒಂದು ಸಾವಿರ ಎಂಟುನೂರ ಎಂಬತ್ತಾರರಂದು ಬನವಾಸಿಯಲ್ಲಿ ಹುಟ್ಟಿದ್ದ ಶ್ರೀ ಮಂಜಪ್ಪನವರು ತಾವು ಮಾಡುತ್ತಿದ್ದ ಶಿಕ್ಷಕ ವೃತ್ತಿಯನ್ನು ತೊರೆದು ಧನುರ್ಧಾರಿ ಎಂಬ ಪತ್ರಿಕೆ ಶುರು ಮಾಡುವುದರೊಂದಿಗೆ ಸ್ವಾತಂತ್ರ್ಯ ಚಳುವಳಿಗೆ ಧುಮುಕಿದ್ದರು. ಮೊದಲು ಶ್ರೀ ತಿಲಕರು ಮತ್ತು ನಂತರ ಮಹಾತ್ಮ ಗಾಂಧಿಯವರಿಂದ ಪ್ರಭಾವಿತರಾಗಿದ್ದ ಮಂಜಪ್ಪನವರು ಸ್ವಾತಂತ್ರ್ಯ ಸಂಗ್ರಾಮದ ಜೊತೆಗೆ ಸಮಾಜದ ಜಾಗೃತಿಗಾಗಿ ಕೆಲಸ ಮಾಡಿದವರು. ಅಲ್ಲಿಯವರೆಗೆ ಸ್ವಾತಂತ್ರ್ಯ ಹೋರಾಟದಿಂದ ದೂರವೇ ಉಳಿದಿದ್ದ ಕರ್ನಾಟಕದ ಬಹುಸಂಖ್ಯಾತ ವೀರಶೈವರನ್ನು ಹೋರಾಟಕ್ಕೆ ಸೇರಲು ಪ್ರೇರೇಪಿಸಿದ ಕೀರ್ತಿ ಶ್ರೀ ಮಂಜಪ್ಪನವರದು. ಸುಮಾರು ನಲವತ್ತು ಕೃತಿಗಳನ್ನು ರಚಿಸಿದ್ದ ಅವರು ಬಸವ ಚರಿತ್ರೆ, ಬಸವ ಬೋಧಾಮೃತ, ವಚನಕಾರರ ಸಮಾಜ ರಚನೆ ಇತ್ಯಾದಿ ಪುಸ್ತಕಗಳ ಮೂಲಕವೂ ಶರಣ ಸಂದೇಶ ಪತ್ರಿಕೆ ಮೂಲಕವೂ ಬಸವಾದಿ ಶರಣರ ಆದರ್ಶವನ್ನು ಜನರಿಗೆ ತಲುಪಿಸಲು ಶ್ರಮಿಸಿದ್ದರು. ಈ ಬಸವ ಜಯಂತಿಯಂದು ಭಕ್ತಿ ಭಂಡಾರಿ ಬಸವಣ್ಣನವರಿಗೆ ನಮಿಸಿ ಅವರು ತೋರಿದ ಹಾದಿಯಲ್ಲಿ ನಡೆಯುವ ಸಂಕಲ್ಪ ಮಾಡುವುದರ ಜೊತೆಗೆ ಬಸವ ಜಯಂತಿಯ ಪರಂಪರೆ ಹಾಕಿದ ಶ್ರೀ ಹರ್ಡೇಕರ ಮಂಜಪ್ಪನವರನ್ನು ನೆನೆಸಿಕೊಳ್ಳೋಣ. ಆಧಾರ ಶಾಸನಗಳಲ್ಲಿ ಶಿವಶರಣರು ಲೇಖಕರು ಡಾ ಎಂ ಎಂ ಕಲಬುರ್ಗಿ ಒಂದು ಸಾವಿರ ಒಂಬೈನೂರ ಎಪ್ಪತ್ತೆಂಟರ ಎರಡನೇ ಆವೃತ್ತಿ. ಮಹಾಕವಿ ಷಡಕ್ಷರಿದೇವ ವಿರಚಿತ ಬಸವರಾಜ ವಿಜಯಂಬ ಸಂ ಡಾ ಆರ್ ಸಿ ಹಿರೇಮಠ ಒಂದು ಸಾವಿರ ಒಂಬೈನೂರ ಅರವತ್ತೆಂಟು ಮೊದಲ ಆವೃತ್ತಿ. ಇತಿಹಾಸದ ಆಚೀಚೆ ಲೇಖಕರು ಡಾ ಸೂರ್ಯನಾಥ ಕಾಮತ್ ಎರಡು ಸಾವಿರ ಹನ್ನೆರಡರ ಮೊದಲ ಆವೃತ್ತಿ. ಧರ್ಮಪಿತ ಬಸವಣ್ಣನವರ ಕಾಲನಿರ್ಣಯ ಲೇ ಪೂಜ್ಯ ಮಾತೆ ಮಹಾದೇವಿಯವರು ಎರಡು ಸಾವಿರ ಆರರ ಎರಡನೇ ಆವೃತ್ತಿ.